Uttara Kannada B J P ವತಿಯಿಂದ ಶಿರಸಿಯ ಬಿಜೆಪಿ ಜಿಲ್ಲಾ ಕಾರ್ಯಾಲಯ ಪಂಡಿತ್ ದೀನ್ ದಯಾಳ್ ಭವನದಲ್ಲಿ ಬಿಜೆಪಿ ಸ್ಥಾಪನಾ ದಿನಾಚರಣೆಯನ್ನು ಆಚರಿಸಲಾಯಿತು.
ಭಾರತೀಯ ಜನತಾ ಪಕ್ಷದ ಸ್ಥಾಪನಾ ದಿನದ ಅಂಗವಾಗಿ ಬಿಜೆಪಿ ಉತ್ತರ ಕನ್ನಡ ವತಿಯಿಂದ ಶಿರಸಿಯ ಜಿಲ್ಲಾ ಬಿಜೆಪಿ ಕಾರ್ಯಾಲಯ ಪಂಡಿತ್ ದೀನ್ ದಯಾಳ್ ಭವನದಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹರ್ತೆಬೈಲ್ ಪಕ್ಷದ ಧ್ವಜಾರೋಹಣ ನೆರವೇರಿಸಿ ಭಾರತ ಮಾತೆಗೆ ಪುಷ್ಪಾರ್ಚನೆ ನಡೆಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸಾಂಸ್ಕೃತಿಕ ರಾಷ್ಟ್ರವಾದ ರಾಜಕೀಯ ಇಚ್ಛಾಶಕ್ತಿಯುಳ್ಳ ಬಿಜೆಪಿಯಿಂದ ಜನಪರ ಆಡಳಿತ ನಡೆಸಲಾಗುತ್ತಿದೆ. ದೇಶ ಮೊದಲು ಎಂಬುದೇ ಭಾರತೀಯ ಜನತಾ ಪಾರ್ಟಿಯ ಮೂಲ ಸಿದ್ಧಾಂತ. ಸಾಂಸ್ಕೃತಿಕ ರಾಷ್ಟ್ರವಾದ ಹಾಗೂ ನಮ್ಮ ನಂಬಿಕೆಗಳಿಗೆ ಮನ್ನಣೆ ದೊರಕಿಸುವ ಕೆಲಸ ಬಿಜೆಪಿ ಮಾಡುತ್ತಿದೆ. ಬಿಜೆಪಿಯ ನಾಯಕತ್ವ ಯಾವೆಲ್ಲ ಕಾರ್ಯ ಮಾಡಲಿಕ್ಕೆ ಕನಸು ಕಂಡಿತ್ತೋ ಅವೆಲ್ಲವೂ ಇಂದು ಸಾಕಾರಗೊಳ್ಳುತ್ತಿವೆ. ಭಾರತೀಯರ ಶತಮಾನಗಳ ಕನಸಾಗಿದ್ದ ರಾಮಮಂದಿರ ನಿರ್ಮಾಣ, ಅದಕ್ಕಾಗಿ ಶ್ರೀಯುತ ಲಾಲಕೃಷ್ಣ ಅಡ್ವಾಣಿಜಿ ಅವರ ರಥಯಾತ್ರೆ ನೆನಪಿಸಿಕೊಳ್ಳೋಣ. ವಿಚಾರ ಪರಿವಾರ ಸಂಘಟನೆಯ ಕಾರ್ಯ ಹಾಗೂ ಬಿಜೆಪಿಯ ಪ್ರಬಲ ರಾಜಕೀಯ ಇಚ್ಛಾಶಕ್ತಿಯ ಕಾರಣಕ್ಕೆ ಅಯೋಧ್ಯ ರಾಮಮಂದಿರ ನನಸಾಗಿದೆ ಎಂದು ಹೇಳಿದರು. ಆನಂದ್ ಸಾಲೇರ್ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಪಕ್ಷದ ಸಂಘಟನೆಗೆ ಹೆಚ್ಚಿನ ಸಮಯ ನೀಡಲು ಕಾರ್ಯಕರ್ತರಿಗೆ ಕರೆ ನೀಡಿದರು.
ಅಂದ್ರೆ ನೂರಾರು ಜನ, ಸಾವಿರಾರು ಜನ ಕಾರ್ಯಕರ್ತರು ಇರ್ತಾರೆ. ಆ ಕಾರ್ಯಕರ್ತರಿಗೆ ಎಲ್ಲ ಮುಖಂಡರಿಗೂ ಮಾತಾಡ್ಸ್ಲಿಕ್ಕೆ ಆಗಲ್ಲ ಹೇಳಿ ಒಬ್ಬ ನೋಡ್ಕೊಳ್ಳಿಕ್ ಬೇಕಾ ಒಂದು ಅಧ್ಯಕ್ಷ ಮಾಡಿರ್ತಾರೆ, ಬಿಟ್ರೆ ಸರ್ವಾಧಿಕಾರಿ ಆಗ್ಲಿ ಅಧ್ಯಕ್ಷ ಮಾಡಿರೋದಿಲ್ಲ. ಇವತ್ತು ನಾನೇ ಆನಂದ್ ಸರ್, ನಾನು ಸದ ಸರ್ವಾಧಿಕಾರಿ ಆಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಅಧ್ಯಕ್ಷ ಅಂದ್ರೆ ಏನು? ನಿಮ್ಮನ್ನೆಲ್ಲ ಒಟ್ಟಾಕೊಂಡು ನಮ್ಮೆಲ್ಲ ಕಾರ್ಯಕರ್ತರನ್ನ ಒಟ್ಟಾಕೊಂಡು ಒಂದ್ಗೂಡಿಸ್ಕೊಂಡು ಹೋಗಂತವನೇ ಅಧ್ಯಕ್ಷ. ಇದೇ ರೀತಿ ನಮ್ಮ ಜಿಲ್ಲೆಯಿಂದ ಇರಲಿ, ನಮ್ಮ ರಾಜ್ಯದಿಂದ ಇರಲಿ, ಏನೇ ಒಂದು ಕಾರ್ಯಕ್ರಮ ಇದ್ರು ಅದನ್ನ ಎಲ್ಲರ ಗಮನಕ್ಕೆ ತರ್ಲಿಕ್ಕೆ ಅವ್ರ ಹತ್ರ ಆಗೋದಿಲ್ಲ. ಹಾಗಾಗಿ ಏನ್ ಮಾಡಿರ್ತಾರೆ ಕೇಳಿದ್ರೆ, ಒಬ್ಬರ ಮುಖಂಡ ಬೇಕು, ಅಂದ್ರೆ ಪಾರ್ಟಿಯ ಮುಖಂಡ ಬೇಕು. ಆ ಪಾರ್ಟಿಯಲ್ಲಿ ಒಬ್ಬ ಅದನ್ನ ತಿಳಿಸ್ಲಿಕ್ಕೆ ಒಬ್ಬ ಬೇಕು ಅಂತಂತಂದ್ರೆ ಒಂದು ಮಂಡಲ ರಚನೆ ಮಾಡಿ ಅದನ್ನೊಂದು ಅಧ್ಯಕ್ಷನನ್ನಾಗಿ ಮಾಡ್ತಾರೆ. ಅವ್ರ ಜೊತೆಲಿ ಉಪಾಧ್ಯಕ್ಷರಿರ್ಬೋದು, ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಅದು ಮಾಡ್ತಾರೆ. ಹಾಗಾಗಿ ಇನ್ ಮುಂದಿನ ದಿನದಲ್ಲಿ ನಾವು ನೀವೆಲ್ಲ ಸೇರ್ಕೊಂಡು ಇದನ್ನ ಮತ್ತು ಇನ್ನಷ್ಟು, ಅದೇ ನಾನು ಮೊದಲು ಹೇಳಿದೆ, ಇನ್ನು ಹಿಂದೆ ಏನಾಗಿದೆ ಅದು ನಮ್ಗೆ ಬೇಡ, ಇನ್ನು ಮುಂದೆ ಏನಾಗಬೇಕು ಅದು ನಾವು ಮಾಡೋಣ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ವಿವೇಕಾನಂದ ವೈದ್ಯ, ಜಿಲ್ಲಾ ಉಪಾಧ್ಯಕ್ಷೆ ಪ್ರಭಾವತಿ ಗೌಡ, ಜಿಲ್ಲಾ ವಕ್ತಾರ್ ಸದಾನಂದ್ ಭಟ್, ಜಿಲ್ಲಾ ಕಾರ್ಯದರ್ಶಿ ಹಾಗೂ ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಜಿಲ್ಲಾ ಕೋಶಾಧ್ಯಕ್ಷರು ನಗರಸಭಾ ಉಪಾಧ್ಯಕ್ಷ ರಮಾಕಾಂತ್ ಭಟ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರೇಮ್ಕುಮಾರ್ ನಾಯ್ಕ್, ಸ್ಥಾಪನಾ ದಿನದ ಕಾರ್ಯಕ್ರಮದ ಜಿಲ್ಲಾ ಸಹ ಪ್ರಮುಖ ನಂದನ್ ಸಾಗರ್, ಜಿಲ್ಲಾ ಸಾಮಾಜಿಕ ಜಾಲತಾಣ ಸಂಚಾಲಕ ರವಿಚಂದ್ರ ಶೆಟ್ಟಿ, ಗ್ರಾಮೀಣ ಅಧ್ಯಕ್ಷೆ ಉಷಾ ಹೆಗಡೆ ಉಪಸ್ಥಿತರಿದ್ದರು. ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ನಾಯ್ಕ್ ಸ್ವಾಗತಿಸಿದರು. ಮಹಾಂತೇಶ್ ಹಾದಿಮನಿ ನಿರ್ವಹಿಸಿದರು. Nudisiri news desk, Sirsi.